ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ junior tiger Prabhakar, comedy Khiladi season four. ವಿಷಯ ಏನಪ್ಪ ಅಂತ ಅಂದರೆ, ಅದೇ ಸ್ವಾಮಿ, ಪ್ರತಿ ವರ್ಷ ಬಂದ ಹಾಗೆ ಈ ವರ್ಷನೂ ಬರ್ತಾ ಇದೆ, ಅದೇ ಹೊಸ ವರ್ಷ. ಏನು ಮಾಡೋಕ್ಕಾಗುತ್ತೆ, ಹೊಸ ವರ್ಷನ ಆಚರಣೆ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಲ್ವಾ? ಹಾಗೆ ನಿಮ್ಮೆಲ್ರಿಗೂ ಈ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಯಾರ್ಯಾರಿಗೆಲ್ಲ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅದೇ ಸ್ವಾಮಿ, ನಮ್ಮ ಆತ್ಮೀಯ ಗೆಳೆಯರಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಕಲಾವಿದರಿಗೆ, ನಮ್ಮ ಯೂಟ್ಯೂಬಲ್ಲಿದ್ದಾರಲ್ಲ ಎರಡೂವರೆ ಸಾವಿರ ಜನ, ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೆ, ಅಭಿಮಾನಿ ದೇವರುಗಳಿಗೆ ಈ ಜೂನಿಯರ್ ಟೈಗರ್ ಪ್ರಭಾಕರ್ನ ಕೋಟಿ ಕೋಟಿ ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅಂದಹಾಗೆ ಹೊಸ ವರ್ಷ ಅಂದ ತಕ್ಷಣ ಏನು ಮಾಡೋಕ್ಕಾಗುತ್ತೆ, ಈ ವರ್ಷ ಇದ್ದ ಕಷ್ಟನೇ ಮುಂದಿನ ವರ್ಷಕ್ಕೂ ಇದ್ದೇ ಇರುತ್ತೆ. ಆದರೂ ಇರಲಿ, ಹೊಸ ವರ್ಷದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಆದರೂ ಆಗಬಹುದು ಅಂತ ಹೇಳಿಬಿಟ್ಟು, ಯಾಕೆಂದರೆ ಈ ವರ್ಷದಲ್ಲಿ ಬಂದಂಥ ನಿಮಗೆ ಕಷ್ಟ ನಷ್ಟಗಳು ಏನೇ ಇದ್ದರೂ ಕೂಡ ಈ ತಿಂಗಳ ಕೊನೆಯಲ್ಲಿ ಎಲ್ಲ ಮಾಯ ಆಗಿ ಜನವರಿ ಒಂದನೇ ತಾರೀಕಿಂದ ನಿಮ್ಮೆಲ್ಲರ ಬಾಳಲ್ಲಿ ಹೊಸ ಬಾಳು ಬರಲಿ, ಹೊಸ ಜೀವನ ಮಾಡೋಣ, ಸ್ವಲ್ಪ ದುಡ್ಡು ಕಾಸು ಏನಾದರೂ ನೋಡೋಣ ಅಂತ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಅಂದ ತಕ್ಷಣ ಅದೇ ಸಮಯ ಈ ತಿಂಗಳ ಕೊನೆಯಲ್ಲೇ ಬರೀ ಎಣ್ಣೆ ಪಾರ್ಟಿ, ಎಣ್ಣೆ ಗುಂಡು ತುಂಡು ಅಂತ ಹೇಳಿಬಿಟ್ಟು ದುಡ್ಡೆಲ್ಲ ಹಾಳು ಮಾಡಿಬಿಡ್ತೀವಿ ನಾವು. ಇದ್ದವರು ಹಾಳು ಮಾಡ್ತಾರೆ, ಇಲ್ದವ್ರು ನಾವೇನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಅವ್ರನ್ನ ಕುತ್ಕೊಂಡು ನೋಡ್ತಾ ಇರೋದು, ಇವ್ರು ಹೆಂಗೆ ಕುಡಿತಾರೆ ಅಂತ. ಹಂಗಾಗ್ಬಿಟ್ರೆ ಅದು ಅಲ್ಲದೆ ಈಗ ನಾವು ಸಣ್ಣ ರೀತಿಯಿಂದ ಒಂದು ಪಾರ್ಟಿನ ಮಾಡ್ಕೊಳ್ಬಹುದು, ಆದರೆ ಮನೆಯಲ್ಲಿದ್ದವರೆಲ್ಲ ಬೈದು ಬಿಡ್ತಾರೆ, ಏ ಏನು ಸ್ವಾಮಿ ನೀವು ಇಷ್ಟು ದಿವಸ ಕುಡಿಯೋದು ಬಿಟ್ಟು ಹೊಸ ವರ್ಷ ಅಂತ ಹೇಳ್ಬಿಟ್ಟು ಫುಲ್ಲು ಲೋಡಾಗ್ಬಿಟ್ರೆ ಹೆಂಗೆ ಗತಿ, ಹೆಂಡತಿ ಮಕ್ಕಳ ಗತಿ ಏನು, ಬ್ರದರ್ ಸಿಸ್ಟರ್ ನೋಡೋರು ಯಾರು? ಹ ಈ ರೀತಿ ದುಡ್ಡು ಹಾಳು ಮಾಡಿದ್ರೆ ನಿಮ್ಮ ಆರೋಗ್ಯ ಏನಾಗಬೇಕು ಅಂತ ಮನೆಯಲ್ಲಿದ್ದ ನಮ್ಮ ಹೆಂಡತಿಯವರು ನಮಗೆ ಬೈತಾರೆ. ಅದು ಯಾಕಪ್ಪ? ಅದಕ್ಕೆ ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿ ಒಂದು ಐಡಿಯಾನ ಹೇಳ್ತೀನಿ. ಅದೇನು ಅಂತ ಅಂದರೆ, ಈ ಕ್ವಾಟ್ರು ಗೀಟ್ರು ತರಿಸ್ಕೊಂಡು ಕುಡಿಯೋದಕ್ಕಿಂತ ಈ ಕೋಲ್ಡ್ ಡ್ರಿಂಕ್ಸ್ ಸಿಗುತ್ತಲ್ಲ ಸ್ವಾಮಿ, ಅದೇ ಥಮ್ಸಪ್ಪು, ಮೆರಿಂಡಾ, ಕೊಕೋ ಕೋಲಾ, ಮಾಜಾ ಇಂಥವನ್ನೆಲ್ಲ ತರಿಸ್ಕೊಂಡು ಅದನ್ನು ಕುಡಿತು ಹೊಸ ವರ್ಷನ ಎಂಜಾಯ್ ಮಾಡೋಣ. ಆವಾಗ ನಮ್ಮ ಮನೆಯವ್ರಿಗೂ ಖುಷಿಯಾಗುತ್ತೆ, ಅಯ್ಯೋ ಪರವಾಗಿಲ್ಲ, ನಮ್ಮ ಯಜಮಾನರು ಕುಡಿಯೋದು ಬಿಟ್ಬಿಟ್ಟಿದ್ದಾರೆ, ನನ್ನ ತಮ್ಮನೂ ಕುಡಿಯೋದು ಬಿಟ್ಬಿಟ್ಟಿದ್ದಾನೆ, ನನ್ನ ಅಣ್ಣನೂ ಕುಡಿಯೋದು ಬಿಟ್ಟು ಬಿಟ್ಟಿದ್ದಾನೆ, ಆಹಾ ಹಾ ಹಾ, ಈ ಮುಂದಿನ ವರ್ಷದಿಂದ ನಮ್ಮ ಮನೆಯೆಲ್ಲ ಎಂಜಾಯ್ ಆಗಿರುತ್ತೆ ಅಂತೇಳಿ ಅವರೆಲ್ಲ ಖುಷಿ ಪಟ್ಟಿರ್ತಾರೆ. ಅದರಂತೆ ನಾನು ಹಾಗೆ ಮಾಡ್ತೀನಪ್ಪ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲೂ ಬೈತಾರೆ ಸ್ವಾಮಿ. ಅದಕ್ಕೆ ಈ ವರ್ಷ ನಾನೇನು ಮಾಡ್ತೀನಿ, ಕೋಲ್ಡ್ ಡ್ರಿಂಕ್ಸ್ನ ತರಿಸ್ಕೊಂಡು, ಇಲ್ಲ ಸೋಡನೋ ಗೀಡನೋ ಎಳ್ನೀರೋ ತರಿಸ್ಕೊಂಡು ಅದನ್ನು ಕುಡಿತಾ ಕುಡಿತಾ ಹೊಸ ವರ್ಷನ ಎಂಜಾಯ್ ಮಾಡ್ತೀನಿ. ನೀವು ಎಂಜಾಯ್ ಮಾಡ್ತಿರ್ತಾರೆ, ಮಾಡಲೇಬೇಕು. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆ.
ಹಲೋ ಹಲೋ, ಯಾರು ಕರೆದಂಗಾಯ್ತಲ್ಲ? ಯಾರು ಯಾರು ಅಂತ ಗೊತ್ತಾಗ್ತಾ ಇಲ್ವೇ? ಯಾರು ಸ್ವಾಮಿ ಅದು? ಯಾರು? ಆ ಹಾ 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 ಹಾ. ಕಬ್ಬು, ಅದು ಲೋಕಲ್ ಮಾಲ್ ವಿನ್ಸರ್. ಹ್ಮ್ ಬಡ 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 ಬಡ. ಅದೇನೋ ಹೇಳ್ತಾರಲ್ಲ, ನಾವು ಕುಡಿಬಾರ್ದು ಕುಡಿಬಾರ್ದು ಅಂತೇಳಿ ಬುದ್ಧಿ ಹೇಳಿದ್ರೆ ಬಂದು ಬಂದು ನಮ್ಮ ಹತ್ರನ ಬರ್ತಾ ಇದೆಯಲ್ಲಪ್ಪ ಇದು, ಏನು ಮಾಡಬೇಕು? ಯಾಕೆ ಅಂತಂದರೆ ಏನಿವತ್ತು ಒಂದು ದಿವಸ ಇದೊಂದು ನೈಂಟಿನ ಕುಡಿದ್ಬಿಟ್ಟು ನಾಳೆಯಿಂದ ಬಿಟ್ಟರೆ ಆಗುತ್ತೆ ಅಲ್ವಾ? ಏನು ದಿವಸ ಕುಡಿತೀವ ನಾವು? ಹೊಸ ವರ್ಷ ಅಂತ ಹೇಳಿ ಏನೋ ಒಂದು ಸಿಂಪಲ್ಲಾಗಿ ಒಂದು ನೈಂಟಿ ಹಾಕ್ತೀವಪ್ಪ, ಅದು ಏನಾಗುತ್ತೆ? ಏನೂ ಆಗೋದಿಲ್ಲ. ನೋಡೇ ಬಿಡಣ್ಣ, ನೋಡೇ ಬಿಡಣ್ಣ. ಯಾಕೆ ಅಂತಂದರೆ ಬೆಂಕಿ ಹತ್ರ ಬೆಣ್ಣೆ, ಬೆಕ್ಕನ ಹತ್ರ ಹಸಿ ಮಾಂಸನ ಇಡಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ಅದು ತಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ಹೃದಯಕ್ಕೆ ಭಾಳ ನೋವಾಗೋಗ್ಬಿಡುತ್ತೆ ಸ್ವಾಮಿ, ಭಾಳ ನೋವಾಗೋಗ್ಬಿಡುತ್ತೆ. ಯಾಕೆ ಅಂತಂದರೆ ಇದನ್ನು ನಾವು ಕುಡಿಲಿಲ್ಲ ಅಂತಂದರೆ ಸರ್ಕಾರ ನಡೆಯಲ್ಲ. ಯಾಕೆ ಅಂತಂದರೆ ನಾವು ಇದನ್ನು ಕುಡಿಯೋದಿದ್ರೆ ಇವತ್ತು ಇಷ್ಟು ದೊಡ್ಡ ಸರ್ಕಾರ ನಡೆಸ್ತಾ ಇರೋದು, ಹೌದು ತಾನೇ? ಆ ನೋಡಿ, ಇದನ್ನು ಕುಡಿಯೋದ್ರಿಂದ ನಮ್ಮ ಸರ್ಕಾರ ನಡೆಯುತ್ತೆ, ನಮ್ಮ ಮನೆ ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಫ್ರೀ ಓಡಾಡ್ಬೋದು. ಆದರೆ ನಮ್ಮದೇ ದುಡ್ಡು ಖರ್ಚಾಗೋದಲ್ವ ಸ್ವಾಮಿ? ಇರಲಿ, ಇವತ್ತೊಂದು ದಿವಸ ಬೇಜಾರು ಮಾಡ್ಕೊಳ್ಬೇಡ್ರೆ. ಶಾಂಪಲ್ಗೆ ಗಬ್ಬು ವಾಸನೆ. ಆದರೂ ಈ ಸ್ಮೆಲ್ ನೋಡ್ತಾ ಇದ್ರೆ ಒಂದೇ ಒಂಚೂರು ತಗೊಂಡ್ಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ. ಬೇಜಾರು ಮಾಡ್ಕೋಬೇಡಿ, ಇವತ್ತೊಂದು ದಿವಸ ತಗೊಂಡು ನಾಳೆಯಿಂದ ನಾನು ಹೊಸ ವರ್ಷಕ್ಕೆ ಹೊಸ ಮನುಷ್ಯ ಆಗೋಗ್ಬಿಡ್ತೀನಿ. ಇವತ್ತು ಹೆಂಗೋ ಹಳೆ ವರ್ಷ ಅಲ್ಲ, ಇವತ್ತು ಕೊನೆ ಆಗೋಗ್ಬಿಡ್ಲಿ. ಹಾಂ, ಕುಡಿತೇನೆ, ಎಲ್ಲ ಕಡೆ ತಿರ್ಕೊಳ್ಳಿ ಸ್ವಾಮಿ. ಹ್ಮ್ ಸೆಕೆಂಡ್ ಮಾಲ್ ಆದರೂ ಭಾಳ ಖಾರ ಇದೆ. ಆ ಇನ್ನೂ ಒಂದು ಸ್ವಲ್ಪ ಹಾಕಿ ಬಿಡ್ತೀನಿ ನಾನು. ಬ್ರ್ಯಾಂಡಿ ಕುಡಿದವನು ಬ್ರಹ್ಮನು, ವಿಸ್ಕಿ ಕುಡ್ದವನು ವಿಷ್ಣು ಮಗ, ಸರಾಯಿ ಕುಡಿಯುವವನು ಸರ್ದಾರ್ ನನ್ನ ಮಗ, ಕಂಟ್ರಿ ಸರಾಯಿ ಕುಡಿಯೋವನು ಕಳ್ಳ ನನ್ನ ಮಗ.
ಹೀಗೆ ಎಮ್ ಎಲ್ ಎ ಕುಡಿಯೋನು ಎಮ್ ಎಲ್ ಎ ಮಗ, ಆಫೀಸರ್ ಚಾಯ್ಸ್ ಕುಡಿಯೋನು ಆಫೀಸ್ನವ್ರ ಮಗ, ಇನ್ನು ನೀರ ಕುಡಿಯೋನು ನಾವು ಮಾಮೂಲಿ ಸಾದಾ ಪರ್ಸನ್ನವರು ಕುಡಿತೀವಿ ಅಂತ ಹೇಳಬಹುದು. ಎಲ್ರಿಗೂ ನಮಸ್ಕಾರ. ನೀವ್ಯಾರು ಕುಡಿಬಾರ್ದು, ಕುಡಿಬಾರ್ದು ಅಂದರೆ ಕುಡಿಬಾರ್ದು. ಯಾಕಂದರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಆರೋಗ್ಯ ಹಾಳಾಗೋದ್ರಿಂದ ರೊಕ್ಕ ಖರ್ಚಾಗುತ್ತೆ. ರೊಕ್ಕ ಖರ್ಚಾಗೋದ್ರಿಂದ ದವಾಖಾನೆಗೆ ಹೋಗಬೇಕಾಗತ್ತೆ. ದವಾಖಾನೆಗೆ ಹೋದರೂ ನಾವು ಉಳಿಯಂಗಿಲ್ಲ ಅಂತ ಹೇಳ್ತಾ ಇವತ್ತಿಂದ ನಾನು ಕುಡಿಯೋದನ್ನು ಬಿಟ್ಟು ಬಿಡ್ತೀನಿ, ಬಿಟ್ಟು ಬಿಡ್ತೀನಿ, ಬಿಟ್ಟು ಬಿಡ್ತೀನಿ. ನಾಳೆಯಿಂದ ನೋಡೋಣ.